ಜಯತು ಜಯತು ರಮ ರಮಣ ರಮ ರಮಣ ಸರ್ವ ಭಯ ನಿವಾರಣೆ ನಾವು ನಿಮಗಿದ ಶರಣ ರಮ ರಮಣ. ದಯದಿಂದ ಎಂಬ ದೃಷ್ಟಿಸಿದೆ, ದಯದಿಂದ ಎಂಬ ದೃಷ್ಟಿಸಿದೆ, ವಿನಯದು ಬೆದರೇನು ನಮಗೆ ಬೇಳಿರದೆ ರಮಾರಮಣ.
ಜಯ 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 ಜಯ.
ಅನೇಕರು ಭಗವತಿ
ಮಗು ನೀನು ಭಗವತಿ
ಪರಮೇಶ್ವರಿ
ಮಗಳೇ ಪರಮೇಶ್ವರಿ,
ರಾಜರಾಜೇಶ್ವರಿ
ನೀನು ರಾಜರಾಜೇಶ್ವರಿ,
ಅನ್ನಪೂರ್ಣೇಶ್ವರಿ
ಅನ್ನಪೂರ್ಣೇಶ್ವರಿ,
ಭ್ರಮರಾಂಬೆ
ನೀನು ಭ್ರಮರಾಂಬೆ,
ಕಾತ್ಯಾಯನಿ
ಮಗಳು ಕಾತ್ಯಾಯಿನಿ,
ವನಿತೆ ರಕ್ತೇಶ್ವರಿಯೇ
ನೀನು ರಕ್ತೇಶ್ವರಿ.
ಅನೇಕರು ಭಗವತಿ ಪರಮೇಶ್ವರಿ ರಾಜರಾಜೇಶ್ವರಿ ವಿನುದನ್ನ ಭೂಣೇರಿ ಭ್ರಮರಾಂಬೆ ಕಾತ್ಯಾಯನಿ ವನಿತೆ ರಕ್ತೇಶ್ವರಿಗಳೆಂದು ಕರೆಯಲು ಕೇಳಿದರು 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 ಹರಿಯ ಪದ ನೋಡುತ್ತ.
ಏನಿದು ತಾತ, ಏನಿದು ತಾತ, ಏನಿದು ತಾತ? ಏನಿದು ತಾತ, ಏನಿದು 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 ನಿಮ್ಮ ಏನಿದು ನಿಮ್ಮ ವದನ ಇಂದು ತಾನೇ ಕಂದೆ ಕುದಕ್ಕೆ ಬಂತೇನು ಕುಂದು ವದನ ತಾನೇ ಕಂದೆ ಗುದೇಗೆ ಬಂತೇನು ಕುಂದು ವದನ ತಾನೇ ಕಂದೆ ಗುದೇಗೆ ಬಂತೇನು ಕುಂದು. ಏನಿದು ತಾತ, ಏನಿದು ತಾತ, ಏನಿದು ತಾತ, ಏನಿದು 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 ತಾತ ನಿಮ್ಮಯ ವದನವಿಂದು, ಏನಿದು ತಾತ ನಿಮ್ಮಯ ವದನವಿಂದು ತಾನೇ ಕಂದೆವುದೇಗೆ ಬಂತೇನು ಕುಂದು ತಾತ. ತಾತ ಆ.
ಓ ತಂದೆಯೇ, ಮಗಳೇ, ಮೊದಲಾಗಿ ನಿನ್ನ ಪವಿತ್ರವಂತ ಪಾದಪದ್ಮಗಳಿಗೆ ಶಿರಸ ವಂದಿಸಿಕೊಂಡಿದ್ದೇನಪ್ಪ.
ಎದ್ದೇಳು.
ಎತ್ತ ನೋಡಿದರೆ ಸಾಗರ ರಾಶಿಯ ಮೊತ್ತ ಮಧ್ಯದಲ್ಲಿ ಏಳು ಮಂದಿ ಹೆಣ್ಮಕ್ಕಳಾದಂತಹ ನಮ್ಮ ಹುಟ್ಟಾಗಿದೆ.
ಆ ಹ್ಮ್
ಅಜ್ಞಾನವನ್ನೇ ಕಳೆದಿದ್ದೀಯಾ, ಸುಜ್ಞಾನವನ್ನೇ ಬೀರಿದವನಿದ್ದೀಯ, ಲೋಕ ಗುರುತಿಸಿಕೊಳ್ಳುವುದಕ್ಕೆ ಒಂದೊಂದು ಹೆಸರನ್ನು ಇರಿಸಿದವನಿದ್ದೀಯ.
ಆ ಆ
ಹಾಗಂತ ನಿನ್ನ ಮುಖವನ್ನು ಕಾಣುವಾಗ ಸದಾಕಾಲ ಹುಣ್ಣಿಮೆಯ ಚಂದ್ರನಂತೆ ರಾರಾಜಿಸಬೇಕಾದಂತಹ ನಿನ್ನ ಮುಖಕಮಲ ಇಂದು ಮಾತ್ರ ರಾಹುಗ್ರಸ್ತ ಚಂದ್ರನಂತೆ ಕಾಣುತ್ತಾ ಉಂಟು.
ಹ್ಮ್ ಆ ಹ್ಮ್
ಹಾಗಾದರೆ ಹೀಗೆ ಆಗುವುದಕ್ಕೆ ಕಾರಣವಾದರೂ ಏನಿರಬಹುದು ಎನ್ನುವ ಹಾಗೆ ನಮ್ಮನ್ನೇ ನಾವು ತರ್ಕಿಸಿಕೊಂಡೆವು ಎಂದಾದರೆ ಬಹುಶಃ ಹೀಗಿರಬಹುದೇ.
ಆ ಹ್ಮ್ ಹೇಗೆ?
ಸತ್ಯ ಧರ್ಮವು ಸೃಷ್ಟಿಗೆ ಆಧಾರವಂತೆ.
ಆ
ಈ ಲೋಕದಲ್ಲಿ ಯಾವುದೇ ಒಂದು ಚರ ಅಚರ ಜೀವರಾಶಿಗಳು ಅಸ್ತಿತ್ವವನ್ನು ಕಾಣಬೇಕು ಅಂತ ಇದ್ರೆ ಅದು ನಿನ್ನ ಮನಸ್ಸಿನ ಸಂಕಲ್ಪವಂತೆ.
ಆ ಆ
ಇಂದು ಸೃಷ್ಟಿಯ ಅಧಿಕಾರವನ್ನು ಪಡೆದುಕೊಂಡಂತ ಬ್ರಹ್ಮದೇವ ಸೃಷ್ಟಿ ಕಾರ್ಯದಲ್ಲಿ ಹಿಂದುಳಿದಾನೆ.
ಆ
ಅದಕ್ಕಾಗಿ ಚಿಂತೆ.
ಅಥವಾ ಬ್ರಹ್ಮನ ಸೃಷ್ಟಿ ಮಾಡಿದಂತಹ ಸಕಲ ಜೀವರಾಶಿಗಳನ್ನು ಸಕಾಲದಲ್ಲಿಯೇ ಲಯಗೊಳಿಸುತ್ತಾ ಈ ಪ್ರಪಂಚದ ಸಮತೋಲನವನ್ನು ಕಾಯ್ದುಕೊಡಬೇಕಾದವ ಕೈಲಾಸಾಧಿಪನಂತ ಹರ. ಅವನೇನಾದರೂ ತನ್ನ ಕರ್ತವ್ಯದಲ್ಲಿ ಹಿಮ್ಮುಖನಾದನೆ, ಅದಕ್ಕಾಗಿ ಚಿಂತೆ ಅಥವಾ ಬೇರೆ ಏನಾದರೂ ಕಾರಣ ಉಂಟೆ? ಇದ್ರೆ ಏನು, ನಮ್ಮ ಹುಟ್ಟಿನ ಗುಟ್ಟೇನು, ಮುಂದೆ ಆಗತಕ್ಕಂತಹ ಘನ ಕಾರ್ಯವಾದರೂ ಯಾವುದು ಹೇಳುವೆಯಪ್ಪ?
ಕ್ಷಣಿಯೊಳಗೆ ವರ್ಣಾಶ್ರಮವು ಕ್ಷೀಣವಾಯ್ತ ಜಗದ ಕಾಂತಿಯೇ ಜನಗ ಕ್ಷಣಿಯೊಳಗೆ ವರ್ಣಾಶ್ರಮವು ಕ್ಷೀಣವಾಯ್ತ ಜಗದ ಕಾಂತಿಗೆ ಕಾಣದಿಲ್ತು ವ್ಯಥೆಯ ದೇಹಲ್ಲೇ, ಕಾಣದಿಲ್ತು ವ್ಯಥೆಯ ದೇಹ ಮಾಡದೆವು ಮಗುಡೆ ಪೇಳು. ಕಾಣದಿಲ್ದು ವಿಧೇಯದೇನು ಮಾಡದೆಮ್ಮ ಗುಡೆ ಬೇಡು. ಕ್ಷೋಣಿಯೊಳಗೆ ವರ್ಣಶ್ರಮವು ಕ್ಷೀಣವಾಯ್ತೆ ಜಗದ ಕಾಂತಿ. ಈ
ಅಪ್ಪ, ಮೊದಲಾಗಿ ಪವಿತ್ರವಾದ ಪದ ಪದ್ಮಾರವಿಂದಗಳಿಗೆ ನಮೋ ನಮಃ.
ಮಗಳೇ, ಎದ್ದೇಳು.
ಏನಪ್ಪಾ ಇದು, ಒಬ್ಬರಲ್ಲ ಇಬ್ಬರಲ್ಲ, ನಿಮ್ಮಿಂದಾಗಿ ಏಳು ಮಂದಿ ಕನ್ಯೆಯರು ನಾವು ಹುಟ್ಟಿಕೊಂಡಿದ್ದೇವೆ.
ಹ್ಮ್ ಹಾ, ಹೌದು ಮಗಳೇ.
ನಮ್ಮನ್ನು ನೋಡಿ ತಾವು ಸಂತೋಷ ಪಡಬೇಕಾಗಿತ್ತು, ಬದಲಾಗಿ ದುಃಖಿಸುತ್ತಾ ಇದ್ದೀರಿ.
ಹಾ ಹಾ, ಹ್ಮ್,
ಚಿಂತೆಗೂ ಚಿತೆಗೂ ಬಿಂದು ಮಾತ್ರ ವ್ಯತ್ಯಾಸವಂತೆ.
ಅದು
ಚಿಂತೆ ಮನಸ್ಸನ್ನು ಸುಡ್ತದೆ, ಚಿತೆ ತನ್ನ ದೇಹವನ್ನೇ ಸುಡ್ತದೆ ಎನ್ನುವಂತಹ ಮಾತಿದೆಯಲ್ಲಪ್ಪ.
ಹಾ,
ನಿಮಗೆ ಹೀಗಾಗುವುದಕ್ಕೆ ಕಾರಣ ಏನು?
ಏನು?
ನಾನು ಇಷ್ಟನ್ನು ಈಗ ತಿಳಿದುಕೊಂಡಿದ್ದೇನೆ. ವರ್ಣಾಶ್ರಮ ಧರ್ಮದಲ್ಲಿ ನಾಲ್ಕು ಜಾತಿ ಧರ್ಮವಂತೆ, ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬುದಾಗಿ.
ಹಾ
ಹಾಗಾದ್ರೆ ಅಲ್ಲೇನಾದ್ರೂ ತಪ್ಪಿ ಹೋಯಿತೆ? ಬ್ರಾಹ್ಮಣರು ರೀತಿ ನೀತಿಯನ್ನು ಬಿಟ್ಟು ಮೋಸದಿಂದ ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಇದ್ದಾರೆ.
ಹಾ
ಹಾಗೆ ಇನ್ನುಳಿದಂತಹ ಎಲ್ಲರೂ ಮೋಸದಿಂದಲೇ ಅನ್ಯಾಯದ ದಾರಿಯನ್ನು ಹಿಡಿಯುತ್ತಾ ಇದ್ದಾರೆ. ಹೇಗೆ ಆಯ್ತಪ್ಪ, ನಿಮಗೆ ಕಣ್ಣೀರಿಗೆ ಕಾರಣ ಏನು ಹೇಳಿ ಅಪ್ಪ.
ವೇದ ಮಾರ್ಗ ತೊರೆದು ಜನರು ವೇದ ಬುದ್ಧಿಯಲ್ಲಿ ನಡೆದು.
ವೇದ ಮಾರ್ಗ ದೊರೆದು ಜನರು ವೇದ ಬುದ್ಧಿಯಲ್ಲಿ ನಡೆದು ಖೇದಗಳಿದೆ ಈಗಲೇ ದೇವ ಖೇದಯಾಮಯನು ತುರು ಬೇಗ. ಖೇದಗಳಿದೆ ಈಗಲೇ ದೇವ ಖೇದಯಾಮಯವು ತುರು ಬೇಗಲೇ.
ಜನಕ, ಮೊದಲಾಗಿ ನಿನ್ನ ಪವಿತ್ರವಾದ ಪಾದಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೆ.
ಮಗಳೇ, ಎದ್ದೇಳು ಮಗು, ಶುಭವಾಗಿ.
ಸಿಂಧುವಿನಲ್ಲಿರುವ ಲವಣಾಂಶಗಳು ಬಿಂದುವಿನಲ್ಲಿ ಹೇಗೆ ಅಡಕವಾಗಿರ್ತದೋ ಹಾಗೆಯೇ ನಿನ್ನಲ್ಲಿರುವಂತಹ ಸಕಲ ಸದ್ಗುಣಗಳನ್ನು ಮೈಗೂಡಿಸಿಕೊಂಡು ನಿನ್ನಿಂದಲೇ ಹುಟ್ಟಿಕೊಂಡವರು ನಾವುಗಳಿದ್ದೇವೆ.
ಆ ಹ್ಮ್ ಆ
ಪ್ರಪಂಚ ನಮ್ಮನ್ನು ಗುರುತಿಸುವುದಕ್ಕಾಗಿ ಹೆಸರನ್ನೆತ್ತಿದ್ದಿ, ಪ್ರಪಂಚವನ್ನು ನಾವು ಗುರುತಿಸುವುದಕ್ಕಾಗಿ ಜ್ಞಾನವನ್ನು ಕೊಟ್ಟಿದ್ದಿ.
ಆ ಆ ಹ್ಮ್
ಹಾಗಂತ ನಿನ್ನ ಮುಖವನ್ನು ಕಂಡಾಗ ಆಶ್ಚರ್ಯಗೊಂಡೆವು.
ಹ್ಮ್
ಸದಾ ಕಾಲ ನ್ಯೂನ್ಯಾತಿರೇಕಗಳಿಂದ ವರ್ಜಿತವಾಗಿ, ಸುಖ ದುಃಖಗಳಿಂದ ವರ್ಜಿತವಾಗಿ, ಸತ್ಯ ಅಸತ್ಯದಿಂದ ವರ್ಜಿತವಾಗಿ, ಚೈತನ್ಯದಿಂದಲೇ ಕೂಡಿರುವಂತಹ ಲೋಕವಿದು ವೈಕುಂಠ.
ಹ್ಮ್ ಹ್ಮ್ ಆ ಆ ಹ್ಮ್
ಇಲ್ಲಿರುವಂತಹ ನೀನು ಸಂತೋಷಭರಿತನಾಗಿ ಇರಬೇಕಾಗಿತ್ತು, ಬದಲಾಗಿ ದುಃಖಿಸುತ್ತಾ ಇದ್ದೀಯ.
ಹ್ಮ್ ಹ್ಮ್
ನೀ ಕೊಟ್ಟಂತಹ ಜ್ಞಾನದಿಂದ ನಾವು ಅರ್ಥ ಮಾಡಿಕೊಂಡದ್ದು ಹೀಗೆ: ಪ್ರಪಂಚದ ಸೃಷ್ಟಿಕರ್ತನಾದ ಬ್ರಹ್ಮದೇವ ಚತುರ್ಮುಖಗಳಿಂದ ಚತುರ್ವೇದಗಳನ್ನು ಪ್ರಪಂಚಕ್ಕೆ ಒದಗಿಸಿಕೊಟ್ಟನಂತೆ.
ಹ್ಮ್ ಆ ಆ ಹ್ಮ್
ಅಷ್ಟೇ ಅಲ್ಲ, ಆ ವೇದದ ಬೆಳವಣಿಗೆಗಾಗಿ ವಿದ್ಯೆ ಎನ್ನುವುದು ಅನಿವಾರ್ಯ ಎನ್ನುವ ಕಾರಣಕ್ಕಾಗಿ ವಿದ್ಯಾಧಿದೇವತೆಯಾಗಿ ಶಾರದೆಯನ್ನು ನೇಮಿಸಿದನಂತೆ.
ಹ್ಮ್ ಆ
ಶಾರದೆಯಿಂದ ವಿದ್ಯೆಯನ್ನು ಕಲಿತಂತಹ ಜನರು ಇಂದಿಗಾಗುವಾಗ ವೇದ ಮಾರ್ಗವನ್ನು ತೊರೆದು ನಡೆಯುತ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಚಿಂತೆ ಅಲ್ಲ, ಬೇರೆ ಏನಾದ್ರೂ ಕಾರಣವು ಇದ್ರೆ ಏನು ಹೇಳಪ್ಪ ನಮ್ಮಲ್ಲಿ.
ಹ್ಮ್.
ಧರ್ಮ ಕರ್ಮ ತೊರೆದು ಜನರು ಅಧರ್ಮ ಕಾರ್ಯದಲ್ಲಿ ನಡೆವರೇ. ದೇವ ಧರ್ಮ ಕರ್ಮ ತೆರೆದಿ ಜನರು ಅಧರ್ಮ ಕಾರ್ಯದಲ್ಲಿ ನಿರತ. ಧರ್ಮದ ರಾಜಟಿಗ ಓರ್ವಿಕೆಟ್ಟಿಲ್ಲೆಂಬ ವ್ಯಥೆಯೇ. ಧರ್ಮ ಕರ್ಮ ತ್ಯಜಿಸಿ ಜನರು ಧರ್ಮ ಕಾರ್ಯ ನಿರತರೆನಿಸಿ ಬ್ರಹ್ಮ ನನಗಾದರನ್ನ ಊರಿಗೆಟ್ಟಿತೆಂಬ ವ್ಯಥೆಗೆ ಧರ್ಮಗಳ ತ್ಯಜಿಸಿ ಜನರ ಧರ್ಮಗಾರ ನಿರತರೇ.
ಮೊದಲಾಗಿ ದಿವ್ಯ ಚರಣಗಳಿಗೆ ವಂದಿಸುತ್ತಾ ಇದ್ದೇನೆ.
ಎದ್ದೇಳು ಮಗು.
ನಿಮ್ಮಿಂದಲೇ ಜನಿಸಲ್ಪಟ್ಟವರು ನಾವೇಳು ಮಂದಿ ಜಲದುರ್ಗೆಯರಿದ್ದೇವೆ.
ಹ್ಮ್
ನಮ್ಮನ್ನು ಕಂಡು ಸಂತೋಷ ಪಡಬೇಕಾಗಿತ್ತು, ಬದಲಾಗಿ ದುಃಖಿಸುತ್ತಾ ಇದ್ದೀರಿ ತಂದೆ.
ಹಾ ಹ್ಮ್
ತಂದೆ, ಭೂಲೋಕದಲ್ಲಿ ಧರ್ಮ ಎಂಬುದು ನಾಶವಾಗಿ ಹೋಯಿತೆ, ಅಧರ್ಮ ಎಂಬುದು ತಾಂಡವ ತಲೆ ಎತ್ತಿ ತಾಂಡವಾಡುತ್ತಾ ಇದೆ. ಅದಕ್ಕಾಗಿ ಚಿಂತೆ ಏನಾಯಿತು ತಂದೆ, ನಮ್ಮಲ್ಲಿ ಹೇಳಬಾರದೆ?
ತನುಜಯರ ನುಡಿ ಕೇಳುತ್ತ, ತನುಜಯರ ನುಡಿ ಕೇಳುತ್ತ, ಹರಿನುಡಿದ ವನಿತೆಯರ ಮುಡಿದವರುತ, ಹರಿನುಡಿದ ವನಿತೆಯರ ಮುಡಿದವರುತ, ಧನುಜಧಾರಿಗನ ಕಥೆಯ, ಧನುಜಧಾರಿಗನ ಕಥೆಯ, ಅದರಿಂದ ತನಗೊದಗಿರುವ ವ್ಯಥೆಯ ನುಡಿ ಕೇಳುತ್ತ.
ಓ ನನ್ನ ಮುದ್ದು ಮಕ್ಕಳೇ, ಸರ್ವರ ಚಿಂತೆಯನ್ನು ದೂರೀಕರಿಸುವಂತ ಚಿಂತಾಮಣಿಯ ನಿಲಯವಿದು. ಇಲ್ಲಿ ಯಾರಿಗಾದ್ರೂ ಚಿಂತೆ ಬರುವುದಕ್ಕೆ ಸಾಧ್ಯ ಉಂಟೆ? ಚಿಂತಾಮಣಿ ಎನಿಸಿಕೊಂಡಂತ ನನಗೆ ಚಿಂತೆಯ ಗೆರೆಗಳು ಹಣೆಯಲ್ಲಿ ಮೂಡಿದೆ. ಮಾತ್ರವಲ್ಲ, ಕಣ್ಣೀರೇ ಹರಿಯಿತು. ಮುಂದೆ ಯಾರು ಗತಿ, ಏನು ಸ್ಥಿತಿ ಎನ್ನುವ ಹಾಗೆ ನಾ ಕೊರಗಿದಾಗ ಹರಿದಂತ ಕಣ್ಣೀರ ಕಣ್ಣೀರ ಹಣಿಗಳಿಂದ ಏಳು ಮಂದಿ ಹೆಣ್ಣುಮಕ್ಕಳು ನೀವು ಹುಟ್ಟುಕೊಂಡಿದ್ದೀರಾ. ಮಕ್ಕಳೇ, ಒಬ್ಬೊಬ್ಬರಿಗೆ ಒಂದೊಂದು ಹೆಸರನ್ನಿತ್ತವನಿದ್ದೇನೆ. ನಿಮ್ಮ ಹುಟ್ಟಿಗೆ ಬಲವಾದ ಕಾರಣ ಉಂಟು.
ಏನಪ್ಪ?
ಭುವಿಯಲ್ಲಿ ಶೋಣಿತಾಪುರ ಎನ್ನುವಲ್ಲಿ ಹುಟ್ಟಿಕೊಂಡಂತ ತಾರಿಕಾಸುರ ಎನ್ನುವಂತ ದಾನವ ಅಜನಿಂದಲೇ ಬೇಕು ಬೇಕಾದಂತಹ ವರಬಲವನ್ನು ಪಡೆದು ದೇವಲೋಕವನ್ನಡರಿ ದೇವತೆಗಳನ್ನು ದೆಸೆಗೆಡಿಸಿದ. ಬಂದಂತಹ ದೇವತೆಗಳಿಗೆ ಸಮಾಧಾನದ ನುಡಿಯನ್ನಾಡಿದೆ. ಹೌದು, ವರಬಲವನ್ನು ಪಡೆಯುವುದು ಅದು ಅವನವನ ಹಕ್ಕು ಮಾತ್ರವಲ್ಲ, ಅವನ ಸಾಮರ್ಥ್ಯ ಇರಲಿ, ಅದು ಬೇಕೇ ಬೇಕು. ಕರುಣಾರಸನಾದಂತಹ ದೇವ ಅವನ ಭಕ್ತಿಗೆ ಒಲಿದು ಅವನಿಗೆ ಬೇಕಾದ್ದನ್ನು ಒದಗಿಸಿಕೊಟ್ಟಿದ್ದಾನೆ. ಆ ವಿಚಾರದಲ್ಲಿ ಬೇಸರವಿಲ್ಲ. ಹಾಗಂತ ಹೇಳಿ ಆ ವರವನ್ನೇ ಸದುಪಯೋಗಕ್ಕೆ ಉಪಯೋಗಿಸದೆ ಅಧರ್ಮವರ್ತಿಯಾಗಿ ಬಾಳಿದ. ಹೌದು, ಹಾಗಾಗಿ ದೇವೇಂದ್ರಾದಿ ಸುಮನಸರಿಗೆ ಆಡಿದಂತಹ ಮಾತನ್ನು ಸತ್ಯವಾಗಿಸುವುದಕ್ಕಾಗಿ ನಾನೇ ಹೊರಟು ನಿಂತೆ. ಘನಘೋರವಾದಂತಹ ಯುದ್ಧವೇ ನಡೆದು ಹೋಯಿತು. ಆತನಿಗಿದ್ದಂತಹ ವರದ ಬಲದ ಮುಂದೆ ನನ್ನ ಕೈ ಸಾಗಲಿಲ್ಲ ಮಕ್ಕಳೇ. ಸೋತು ಹೋದಂತಹ ನನ್ನ ಕೈಯಲ್ಲಿದ್ದಂತಹ ಸುದರ್ಶನ ಚಕ್ರವನ್ನು ಕಸಿದುಕೊಂಡ. ಲೋಕದಲ್ಲಿ ಧರ್ಮವು ಹಾನಿಯಾಗಿದೆ, ಅಧರ್ಮವೇ ತಾಂಡವವಾಡುತ್ತಾ ಇದೆ. ಯಾಗ ಯಜನಾದಿಗಳು ದಾರಿಕಾಸುರನ ಹೆಸರಿನಲ್ಲೇ ನಡೆಯುತ್ತಿರುವ ಕಾರಣ ಬೆಲೆ ಇಲ್ಲ. ಬೆಲೆ ಇಲ್ಲದಿದ್ರೆ ಜೀವರುಗಳಿಗೆ ನೆಲೆ ಇಲ್ಲ. ಹಾಗಿದ್ರೆ ಧರ್ಮವನ್ನು ಉದ್ಧರಿಸಬೇಕು. ಅದಕ್ಕಾಗಿ ಭೂಮಿಯನ್ನು ಸೇರಿ ಅವನನ್ನು ಕೊಂದು ಬನ್ನಿ ಮಕ್ಕಳೇ.
ತಂದೆ, ನಿನ್ನಿಂದಲೇ ಅಸಾಧ್ಯವಾದಂತಹ ಕಾರ್ಯ ನಮ್ಮಿಂದ ಸಾಧ್ಯವೇ?
ಹ್ಮ್
ನಾವಾದ್ರೆ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ಅಬಲೇರು ಅಂತ ಅರ್ಥ ಅಲ್ವೇನಪ್ಪ?
ಹ್ಮ್ ಜಗಚ್ಚಕ್ಷು ಎನಿಸಿಕೊಂಡಿರುವಂತ ಶ್ರೀಮನ್ನಾರಾಯಣನ ಮಕ್ಕಳು ನೀವು.
ಹಾ
ಯಾವತ್ತೂ ಅಬಲೇರು ಅಂತಾಗುವುದಿಲ್ಲ, ಸಬಳೆಯರಿದ್ದೀರ.
ಹಾ
ಸಂಪೂರ್ಣ ಅನುಗ್ರಹವನ್ನೇ ಬೀರಿದ್ದೇನೆ.
ತಂದೆ, ವಿರೋಧಿಯ ಕೂಡ ಸಮರವನ್ನು ಸಾರುವಂತಹ ವೇಳೆಯಲ್ಲಿ ನೀನಾದ್ರೂ ಚಕ್ರಧಾರಿಯಾಗಿಯೇ ಹೋದವನಿದ್ದೀಯ.
ಹಾ, ಹ್ಮ್ ಹೌದು, ಈಗ ಇಲ್ವಲ್ಲ ಅದು.
ಹೌದಪ್ಪ, ನಮಗೊಂದು ಆಯುಧ ಅಂತ ಬೇಕಲ್ಲ.
ನಿಮಗೂ ಆಯುಧ ಅಂತ ಬೇಕು. ಯಾಕೆ? ಭಯ ಇದ್ರೆ ಮಾತ್ರ ಭಕ್ತಿ ಮೂಡುವುದಕ್ಕೆ ಸಾಧ್ಯ. ಅದಕ್ಕಾಗಿ ನಿಮಗೆ ಆಯುಧವನ್ನು ನಾನೇ ಅನುಗ್ರಹಿಸುತ್ತೇನೆ. ಇದೋ ನಿನಗೆ ಕತ್ತಿ, ಕಾಣಬಾರ್ದವನ ನೆತ್ತಿ, ಕೊಲ್ಲುವವನನ್ನು ಕುತ್ತಿ ಕುತ್ತಿ. ಇದೋ ನಿನಗೆ ಬಾಣ, ಇದರಿಂದ ತೆಗಿಬೇಕಾ ದುಷ್ಟನ ಪ್ರಾಣ. ಇದೋ ನಿನಗೆ ದಂಡ, ಇದರಿಂದ ತೆಗಿಬೇಕು ಅವನ ರುಂಡ. ಇದೋ ನಿನಗೆ ಪರಶು, ಅವನಲ್ಲಿ ಹೋಗಿ ಅರಸು, ಅವ ಸಿಕ್ಕಿದ ಕೂಡಲೇ ಅವನ ಶಿರಸ್ಸನ್ನು ಸರಿಸು. ಇದೋ ನಿನಗೆ ಗದೆ, ಇದರಿಂದ ಆಗಬೇಕಾ ದುಷ್ಟನ ವಧೆ. ಇದೋ ನಿನಗೆ ಬಿಲ್ಲು, ಅವನ ಮುಂದೆ ಹೋಗಿ ನಿಲ್ಲು, ಅವ ನಿನ್ನನ್ನು ನೋಡಿ ಸುರಿಸ್ತಾನೆ ಜೊಲ್ಲು, ಆವಾಗಲೇ ಇದರಿಂದ ಅವನನ್ನು ಕೊಲ್ಲು. ವಿಶೇಷವಾದಂತಹ ಆಯುಧ ತ್ರಿಶೂಲ ಕೊಡುತ್ತಿರುವವ ಲಕ್ಷ್ಮೀಲೋಲ, ಇದರಿಂದ ಮುಗಿಬೇಕು ಆ ದಾರಿಕನ ಕಾಲ. ಮಕ್ಕಳೇ, ಹೋಗಿ ಆತನನ್ನು ಕೊಂದು ನೀವು ಮರಳಿ ಇಲ್ಲಿಗೆ ಸೇರಿಕೊಳ್ಳಿ. ಹಾಗಂತ ಹೇಳಿ ನಿತ್ಯ ನೈಮಿತ್ಯದಂತೆ ಆ ಸುದರ್ಶನ ಚಕ್ರವನ್ನು ಆತ ಪೂಜಿಸುತ್ತಾ ಬಂದ ಎಂದಾದ್ರೆ ಮತ್ತಷ್ಟು ಬಲಿಷ್ಠನಾಗುತ್ತಾನೆ. ಒಂದು ವೇಳೆ ಶಕ್ತಿಯಿಂದ ಆತನನ್ನು ಕೊಲ್ಲುವುದಕ್ಕೆ ಅಸಾಧ್ಯವಾಯಿತು ಎಂದಲ್ಲಿ ಯುಕ್ತಿಯನ್ನು ಬಳಸಿಕೊಳ್ಳಿ. ಏ, ಮತ್ತೆ ಮರಳಿ ನೀವು ಇಲ್ಲಿಗೆ ಬರುವುದೇನೋ ಸರಿ, ಹಾಗಂತ ಹೇಳಿ ಇಲ್ಲಿಯೇ ಇರುವುದು ಬೇಡ. ಯಾಕೆ? ನಿಮ್ಮ ಹುಟ್ಟಾದದ್ದು ಧರ್ಮದ ರಕ್ಷಣೆಗಾಗಿ. ಮತ್ತೆ ಭುವಿಯನ್ನು ಸೇರಿಕೊಳ್ಳಿ, ಸುಸ್ಥಳವನ್ನು ಆಯ್ದುಕೊಂಡು ಅಲ್ಲಿಯೇ ನೆಲೆಯಾಗಿ ಧರೆಯ ಧರ್ಮವನ್ನು ಉದ್ಧರಿಸುತ್ತಾ ಬನ್ನಿ. ಹೋಗಿ ಬನ್ನಿ ಮಕ್ಕಳೇ, ಶುಭವಾಗಲಿ, ಶುಭವಾಗಲಿ.
ಸಹೋದರಿಯರೇ, ಅಪ್ಪನಿಂದ ಆಜ್ಞೆಯನ್ನು ಪಡೆದುಕೊಂಡಿದ್ದೇವೆ.
ಪರಮೇಶ್ವರಿ, ಹಾ.
ಕಾರ್ಯಕ್ಷೇತ್ರ ನಮ್ಮದು ವೈಕುಂಠವಲ್ಲ, ಭೂಲೋಕ. ಹಾಗಾಗಿ ನಾವೆಲ್ಲವರು ಒಂದಾಗಿ ಭೂಲೋಕದತ್ತ ಸಾಗೋಣ.
ಹೋಗೋಣ.